ಒಂಬತ್ತನೇ ದಿನದವರೆಗೂ ನಡೆದಿರುವಂತಹ ರೈತರ ಪ್ರತಿಭಟನೆ ಮಧ್ಯಾಹ್ನದವರೆಗೂ ಚೆನ್ನಾಗೇ ಇತ್ತು. ಬಟ್ ಮಧ್ಯಾಹ್ನದ ನಂತರ ಸಂಜೆ ಆಗ್ತಾ ಇದ್ದ ಹಾಗೆ ಬೆಳಗಾವಿಯಲ್ಲಿ ಕಲ್ಲು ತೂರಾಟ ನಡೆಯಿತು. ಬಟ್ ಕಲ್ಲು ತೂರಿರೋದು ರೈತರಲ್ಲ, ಕಿಡಿಗೇಡಿಗಳು ಅನ್ನೋದಾಗಿ ಅಲ್ಲಿ ಪ್ರತಿಭಟನೆಯಲ್ಲಿ ನಿರತರಾಗಿರುವಂತಹ ರೈತರೇ ಹೇಳಿಕೆಯನ್ನ ಕೊಟ್ಟರು. ಈ ತಳ್ಳಾಟ ನೂಕಾಟದಲ್ಲಿ ಪರಿಣಾಮ ಡಿವೈಎಸ್ಪಿ ಅವರ ಕೈ ಮುರಿತವಾಗಿದೆ. ಕೈಗೆ ಬ್ಯಾಂಡೇಜ್ ಹಾಕೊಂಡು ಬಂದಿದ್ದಾರೆ ಡಿವೈಎಸ್ಪಿ. ಜೊತೆಗೆ ಇನ್ನುಳಿದಂತಹ ಕೆಲ ಸಿಬ್ಬಂದಿಗಳಿಗೂ ಕೂಡ ಗಾಯ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ದೃಶ್ಯದಲ್ಲೂ ಕೂಡ ನೀವು ಗಮನಿಸಬಹುದು. ಕರ್ತವ್ಯ ಪ್ರಜ್ಞೆ ನೋಡಿ, ಕೈ ಮುರಿದು ಹೋಗಿದೆ, ಬ್ಯಾಂಡೇಜ್ ಹಾಕೊಂಡು ಮತ್ತೆ ಸ್ಥಳಕ್ಕೆ ಬಂದಿದ್ದಾರೆ. ಅಲ್ಲಿಯ ಪರಿಸ್ಥಿತಿಯನ್ನ ನಿಯಂತ್ರಿಸೋದಕ್ಕೆ ಎಲ್ಲಾ ಪ್ರಯತ್ನಗಳು ಕೂಡ ನಡೀತಾ ಇದೆ. ವಾಹನ ಸಂಚಾರಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕಾಗಿದೆ. ಯಾಕೆಂತ ಹೇಳಿದ್ರೆ ಬೆಳಗ್ಗೆಯಿಂದ ಬಂದಿರುವಂತ ವಾಹನಗಳು ಸಾಲುಗಟ್ಟಿ ನಿಂತಿವೆ. ಹೆದ್ದಾರಿಯನ್ನ ಕಂಪ್ಲೀಟ್ ಆಗಿ ರೈತರು ಬಂದ್ ಮಾಡಿದ್ರು. ಈ ನಡುವೆ ಏಕಾಏಕಿ ಪೊಲೀಸ್ ವಾಹನದ ಮೇಲೆ ಹಾಗೆ ಪೊಲೀಸರ ಮೇಲೆ ಕಲ್ಲು ತೂರಾಟ ನಡೆಯುತ್ತೆ. ಮತ್ತೊಂದ್ ಕಡೆ ಇದು ಇದಿಷ್ಟು ಪ್ರತಿಭಟನೆ ಆದ್ರೆ ಇನ್ನು ಇತ್ತ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಮತ್ತೊಂದು ಸುತ್ತಿನ ಸಭೆಯನ್ನು ಕೂಡ ನಡೆಸೋರಿದ್ದಾರೆ ಸಿಎಂ. ಇನ್ನೇನು ಕೆಲ ಕ್ಷಣದಲ್ಲಿ ಆ ಮೀಟಿಂಗ್ ಕೂಡ ನಡೆಯುತ್ತೆ. ಈ ಸಿಎಂ ಸಭೆಗೂ ಮುಂಚಿತವಾಗಿ ಸಕ್ಕರೆ ಕಾರ್ಖಾನೆ ಮಾಲೀಕರು ಸೇರಿ ಒಂದು ಪ್ರತ್ಯೇಕ ಸಭೆಯನ್ನ ನಡೆಸ್ತಾ ಇದ್ದಾರೆ. ಸಚಿವರೊಬ್ಬರ ಕೊಠಡಿಯಲ್ಲಿ ಈ ಸಭೆ ನಡೀತಾ ಇದೆ. ಇದಾಗ್ಲೇ ಒಂದು ಸುತ್ತಿನ ಸಭೆ ಆಗಿದೆ. ಈ ಸಭೆಯಲ್ಲಿ ತಮ್ಮ ಸಮಸ್ಯೆಗಳು ಏನು ಅನ್ನೋದನ್ನ ಸಕ್ಕರೆ ಕಾರ್ಖಾನೆ ಮಾಲೀಕರು ಸಿಎಂ ಮುಂದಿಟ್ಟಿದ್ದಾರೆ. ಅದಾದ ನಂತರದಲ್ಲಿ ಸಿಎಂ ರೈತರ ಜೊತೆ ಸಭೆ ನಡೆಸ್ತಾ ಇದ್ದಾರೆ. ಈ ನಡುವೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಎಲ್ಲರೂ ಸೇರಿ ಒಂದು ಚರ್ಚೆಯಲ್ಲಿ ಕೂತಿದ್ದಾರೆ. ಏನ್ ಮಾಡ್ಬೋದು, ಮುಂದಿನ ಸಭೆಯಲ್ಲಿ ಏನ್ ಮಾತನಾಡಬೇಕು, ಇದ್ರ ಬಗ್ಗೆ ಚರ್ಚೆಗಳಾಗ್ತಾ ಇದೆ. ಸಿಎಂ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಮತ್ತೊಂದು ಸುತ್ತಿನ ಸಭೆಯನ್ನ ನಡೆಸ್ತಾರೆ. ಈ ಹಿಂದಿನ ಸಭೆಯಲ್ಲಿ ಏನೇನಾಯ್ತು ಅನ್ನೋದ್ರ ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ವಿ ನಾವು. ಆ ಹೆಚ್ಚುವರಿ ಏನ್ ಹಣ ಇದೆಯಲ್ಲ ರೈತರಿಗೆ ಕೊಡ್ಬೇಕಲ್ವಾ, ಅದನ್ನ ಯಾಕೆ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಸೇರ್ ಕೊಡಬಾರ್ದು ಅನ್ನೋದಾಗಿಯೂ ಕೂಡ ಮನವಿಯನ್ನ ಮಾಡ್ಕೊಂಡಿದ್ರು. ಇದೀಗ ರೈತರ ಸಭೆಯ ಇನ್ಸೈಡ್, ಕಾರ್ಖಾನೆಗಳು ತೂಕದಲ್ಲಿ ನಮಗೆ ಮೋಸ ಮಾಡ್ತಾ ಇವೆ. ಸಿಎಂ ಸಿದ್ದರಾಮಯ್ಯ ಸಭೆಯಲ್ಲಿ ರೈತ ಮುಖಂಡರು ಕಿಡಿಕಾರಿದ್ದಾರೆ. ತೂಕದಲ್ಲಿ ಮೋಸ ಮಾಡ್ತಾರೆ, ಇಳುವರಿ ಕಡಿಮೆ ತೋರಿಸ್ತಾ ಇವೆ ಅನ್ನೋದಾಗಿ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎಫ್ಆರ್ಪಿ ದರ ನಿಗದಿ ಮಾಡುವಾಗ ಕೇಂದ್ರ ಅವೈಜ್ಞಾನಿಕ ಕ್ರಮವನ್ನ ಅನುಕರಣೆ ಮಾಡಿದೆ. ರೈತ ಮುಖಂಡರ ಪ್ರಶ್ನೆಗೆ ಸಿಎಂ ಸಿದ್ದರಾಮಯ್ಯ ಉತ್ತರಿಸಿದ್ದಾರೆ. ಸರ್ಕಾರದ ವ್ಯಾಪ್ತಿಗೆ ಬರುವಂತಹ ಸಮಸ್ಯೆಯನ್ನ ಬಗೆಹರಿಸುವುದಕ್ಕೆ ಸಿದ್ಧರಾಗಿದ್ದೀವಿ. ಕೇಂದ್ರ ಸರ್ಕಾರ ಪರಿಹರಿಸಬೇಕಾದ ಸಮಸ್ಯೆ ಇದಾಗಿದೆ. ನಮ್ಮ ನಮ್ಮ ವ್ಯಾಪ್ತಿಗೆ ಏನ್ ಬರುತ್ತೆ, ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಏನ್ ಬರುತ್ತೆ, ಆ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಬಟ್ ಕೇಂದ್ರದ ಅಂಡರ್ ಬರ್ತಾ ಇದೆಯಲ್ಲ ಎಫ್ ಆರ್ ಪಿ ನಿಗದಿ ಮಾಡೋದು, ಇದ್ರ ವಿಚಾರದಲ್ಲಿ ಕೇಂದ್ರ ನಿರ್ಧಾರವನ್ನ ಮಾಡಬೇಕಿದೆ. ಅಥವಾ ಕೇಂದ್ರವನ್ನ ಇವಾಗ ಕೇಂದ್ರ ಸರ್ಕಾರವನ್ನ ರೆಪ್ರೆಸೆಂಟ್ ಮಾಡುವಂತ ಮಿನಿಸ್ಟರ್ಸ್ಗಳೇನಿದ್ದಾರೆ ಅವ್ರು ಇದ್ರ ಬಗ್ಗೆ ಮಾತನಾಡಬೇಕು, ಇದನ್ನ ಅಲ್ಲಿ ಪ್ರಸ್ತಾಪ ಮಾಡಬೇಕು. ಈ ವಿಚಾರಗಳನ್ನೆಲ್ಲ ಸಿದ್ದರಾಮಯ್ಯ ರೈತ ಮುಖಂಡರ ಗಮನಕ್ಕೆ ತರ್ತಾ ಇದ್ದಾರೆ. ಮತ್ತೊಂದು ಕಡೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಸಪರೇಟ್ ಆಗಿ ಒಂದು ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಈ ಸಭೆ ಮುಗಿದ ನಂತರದಲ್ಲಿ ರೈತರ ರೈತ ಮುಖಂಡರ ಜೊತೆಗಿನ ಸಭೆ ಮುಗಿದ ನಂತರದಲ್ಲಿ ಮತ್ತೆ ಸಿಎಂ ಸಿದ್ದರಾಮಯ್ಯ ಮಾಲೀಕರ ಜೊತೆ ಸಭೆಯನ್ನ ಮಾಡ್ತಾರೆ.
ಇದೀಗ ರೈತರು ತಮಗೇನ್ ಸಮಸ್ಯೆ ಆಗ್ತಾ ಇದೆ ಸಕ್ಕರೆ ಕಾರ್ಖಾನೆಯ ಮಾಲೀಕರಿಂದ, ಅದನ್ನ ಸಿಎಂ ಸಿದ್ದರಾಮಯ್ಯನವರ ಗಮನಕ್ಕೆ ತರ್ತಾ ಇದ್ದಾರೆ. ಒಂದು ತೂಕದಲ್ಲಿ ಮೋಸ ಆಗ್ತಾ ಇದೆ ಅಂತ ಅವಾಗ್ಲೇ ರೈತರೊಬ್ಬರು ಮಾಧ್ಯಮದ ಜೊತೆ ಮಾತನಾಡ್ಬೇಕಾದ್ರೂ ಹೇಳಿದ್ರು, ತೂಕದಲ್ಲಿ ಮೋಸ ಮಾಡ್ತಾರೆ, ಆಮೇಲೆ ಕ್ವಾಲಿಟಿ ಬಗ್ಗೆ ಸುಳ್ಳು ಹೇಳ್ತಾರೆ, ಕಬ್ಬಿನ ಸಕ್ಕರೆಯ ಅಂಶದ ಬಗ್ಗೆ ಸುಳ್ಳು ಹೇಳ್ತಾರೆ ನಮ್ಗೆ, ಹೀಗೆಲ್ಲ ಮೋಸ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಪ್ರತಿನಿಧಿ ಸುನಿಲ್ ಇದಕ್ಕೆ ಸಂಬಂಧಪಟ್ಟಾಗೆ ಮಾಹಿತಿಯನ್ನ ಕೊಡ್ತಾರೆ. ಸುನಿಲ್, ರೈತರ ಜೊತೆಗೆ, ರೈತ ಮುಖಂಡರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಸಭೆಯನ್ನ ನಡೆಸ್ತಾ ಇದ್ದಾರೆ. ಕೆಲವೊಂದು ಇನ್ಸೈಟ್ಗಳು ಲಭ್ಯವಾಗ್ತಾ ಇದೆ, ಏನೇನ್ ಸಮಸ್ಯೆಗಳು ಆಗ್ತಾ ಇದೆ ಅಂತ ರೈತರು ಹೇಳ್ತಾ ಇದ್ದಾರೆ. ಆಫ್ಕೋರ್ಸ್ ಒಂದು ತೂಕದಲ್ಲಿ ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಮತ್ತೊಂದು ಬೆಲೆ ವಿಚಾರವಾಗಿ ಏನೇನ್ ಗೊತ್ತಾಗ್ತಾ ಇದೆ, ಸಿಎಂ ಸಿದ್ದರಾಮಯ್ಯನವರ ಮುಂದೆ ಏನ್ ಹೇಳ್ತಾ ಇದ್ದಾರೆ ರೈತ ಮುಖಂಡರು? ಸುನಿಲ್.
ಚೈತ್ರ, ಪ್ರಮುಖವಾಗಿ ರಾಜ್ಯದಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ಒಂದು ತೀವ್ರ ಸ್ವರೂಪವನ್ನ ಪಡಿತಾ ಇದ್ದಾರೆ. ಅದೇ ರೀತಿಯಾಗಿ ಆ ಹೋರಾಟವನ್ನು ಒಂದು ಕಂಟ್ರೋಲ್ ತೆಗೆದುಕೊಳ್ಳಬೇಕು, ಆ ಒಂದು ಬಿಕ್ಕಟ್ಟನ್ನ ಸರಿ ಮಾಡಬೇಕು ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಬೆಳಗಿನಿಂದ ಸಕ್ಕರೆ ಕಾರ್ಖಾನೆ ಮಾಲೀಕರು ಮತ್ತೆ ರೈತರ ಜೊತೆ ನಿಧಾ ನಿರಂತರವಾಗಿ ಸಭೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಮೊದಲಾಗಿ ಸಕ್ಕರೆ ಕಾರ್ಖಾನೆಯ ಮಾಲೀಕರ ಜೊತೆ ಸಭೆಯನ್ನ ನಡೆಸಿದ್ರು. ಹಾಗೆ ನೀವು ಈ ಒಂದು ಸಂದರ್ಭದಲ್ಲಿ ತುರ್ತು ಸಂದರ್ಭ ಎಂದೇ ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀವು ರೈತರ ಪರವಾಗಿ ನಿಲ್ಲಬೇಕು ಅಂತ ಹೇಳಿ ಒಂದಷ್ಟು ಮನವಿಯನ್ನು ಮುಖ್ಯಮಂತ್ರಿಗಳು ಮಾಡಿಕೊಂಡ್ರು. ಅದಾದ ನಂತರದಲ್ಲಿ ಈಗಾಗಲೇ ರೈತ ಮುಖಂಡರುಗಳ ಜೊತೆ ಸಭೆಯನ್ನು ಕೂಡ ಮುಖ್ಯಮಂತ್ರಿಗಳು ನಡೆಸ್ತಾ ಇದ್ದಾರೆ. ಈಗಷ್ಟೇ ಕಲಬುರಗಿ ರೈತರು ನಮಗೆ ಒಂದು ಎಫ್ ಆರ್ ಪಿ ಬೆಲೆ ಎಂದೇ ಆ ಒಂದು ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮಗೆ ನೀವು ಕೊಡ್ತಾ ಇರುವಂತ ಒಂದು ಅಮೌಂಟ್ ಇಂದ ಸಾಕಾಗಲ್ಲ ಅಂತೇಳಿ ಸಭೆಯಿಂದ ಹೊರಗಡೆ ಬಂದರೆ, ಮತ್ತೆ ಬೇರೆ ಬೇರೆ ಜಿಲ್ಲೆಯ ಒಂದಷ್ಟು ರೈತ ಮುಖಂಡರುಗಳು ಕೂಡ ಈಗಾಗಲೇ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮುಖ್ಯಮಂತ್ರಿಗಳ ಜೊತೆ ಸಂವಾದದಲ್ಲಿ ಕೂಡ ಭಾಗಿಯಾಗಿದ್ದಾರೆ. ಪ್ರಮುಖವಾಗಿ ಈಗಾಗಲೇ ಏನು ದೇಶಕ್ಕೆ ರಾಜ್ಯಕ್ಕೆ ಒಂದೇ ಎಫ್ ಆರ್ ಪಿ ಬೆಲೆ ಇರಬೇಕು, ಈ ಒಂದು ನ್ಯಾಯಬದ್ಧ ಬೆಲೆ ಇದ್ರೆ ಅನುಕೂಲವಾಗುತ್ತೆ ಅಂತ ಒಂದಷ್ಟು ಅವರ ಸಮಸ್ಯೆಗಳನ್ನ ರೈತರು ಕೂಡ ಹೇಳ್ಕೊಳ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಈ ಒಂದು ಟ್ರಾನ್ಸ್ಪೋರ್ಟ್ ವಿಚಾರ ಆಗ್ಬೋದು, ಕಟಾವಿನ ವಿಚಾರ ಆಗ್ಬೋದು, ಮತ್ತೆ ಅಲ್ಲೇ ಆಗುವಂತ ಸಮಸ್ಯೆಗಳು, ಕಾರ್ಖಾನೆಗಳಿಂದ ಆಗುವಂತ ಸಮಸ್ಯೆಗಳ ಬಗ್ಗೆ ಎಲ್ಲವನ್ನು ಕೂಡ ಈಗಾಗಲೇ ರೈತ ಮುಖಂಡರುಗಳು ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಿಗೆ ವಿವರಿಸ್ತಾ ಇದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಮೀಟಿಂಗ್ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಬೇಕು, ಈ ಒಂದು ಬಿಕ್ಕಟ್ಟನ್ನು ಸರಿ ಮಾಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳು ಸರಣಿ ಮೀಟಿಂಗ್ ಕೂಡ ಮಾಡ್ತಾ ಇದ್ದಾರೆ. ಈಗ ರೈತ ಮುಖಂಡರುಗಳ ಜೊತೆ ಸಭೆಯ ಜೊತೆಗೆ ಈಗ ಅಪೂರ್ಣವಾಗಿದ್ದಂತ ಕಾರ್ಮಿಕರ ಏನು ಸಕ್ಕರೆ ಮಾಲೀಕರ ಒಂದು ಕಾರ್ಖಾನೆ ಮಾಲೀಕರ ಸಭೆ ಈಗ ಮತ್ತೆ ಆರಂಭವಾಗಿದೆ. ಅಲ್ಲಿ ಒಂದು ನಿಗದಿತ ಹಣವನ್ನು ಕೊಡಬೇಕು ವಿಚಾರವಾಗಿ ಚರ್ಚೆ ಕೂಡ ಆಗ್ತಾ ಇದೆ. ಈಗಾಗಲೇ ಒಂದು ಟನ್ನಿಗೆ ನಾವು ಮೂರ್ ಮೂರ್ ಸಾವಿರಕ್ಕಿಂತ ಹೆಚ್ಚು ಹಣವನ್ನು ಕೊಡ್ಲಿಕ್ಕಾಗಲ್ಲ ಅಂತೇಳಿ ಒಂದು ಪ್ರತ್ಯೇಕ ಸಭೆಯನ್ನು ಕೂಡ ಈಗಾಗಲೇ ಸಕ್ಕರೆ ಕಾರ್ಖಾನೆ ಮಾಲೀಕರು ಕೂಡ ಮಾಡ್ಕೊಂಡಿದ್ದಾರೆ. ಈಗ ಮತ್ತೆ ಮುಖ್ಯಮಂತ್ರಿಗಳ ಜೊತೆ ಮತ್ತೆ ಅವರ ಸಭೆ ಕೂಡ ಮತ್ತೆ ಪುನರಾರಂಭವಾಗಿದೆ. ಈ ಒಂದು ಸಭೆಯಲ್ಲಿ ಅಂತಿಮವಾಗಿ ನಿರ್ಧಾರ ಏನ್ ಬರುತ್ತೆ ಕಾದ್ ನೋಡ್ಬೇಕಾಗಿರುವಂತದ್ದು. ಆ ಒಂದು ನಿಟ್ಟಿನಲ್ಲಿ ಆ ಈ ಒಂದು ಹೋರಾಟ ರಾಜ್ಯದಲ್ಲಿ ನಡೀತಾ ಇದೆ. ಆ ಒಂದು ಹೋರಾಟವನ್ನು ಸಂಪೂರ್ಣವಾಗಿ ಕಡಿಮೆ ಮಾಡಬೇಕು, ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಎಲ್ಲಾ ರೀತಿಯಾದ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಕಾರ್ಖಾನೆ ಮಾಲೀಕರು ಮತ್ತೆ ರೈತರ ನಡುವೆ ಒಂದಷ್ಟು ಹಗ್ಗ ಜಗ್ಗಾಟ ಕೂಡ ನಡೀತಾ ಇರುವಂತದ್ದು. Chaitra.
Okay, thank you Sunil ಮಾಹಿತಿಗಾಗಿ.